ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಆ ಮೊದ್ಲೇದಾಗಿ ಇವತ್ತಿನ ಲಾಗ್ ವಿಶೇಷ ಹೇಳೋಕ್ಕಿಂತ ಮೊದ್ಲೇ ನಿಮ್ಗೆ ಗೊತ್ತಾಯ್ತು ಅನ್ಕೋತೀನಿ ನೋಡ್ರಿ. ಹೌದು, ಇವತ್ತ ಸಂಕ್ರಾಂತಿ ವಿಶೇಷ. ಮೊದ್ಲೇದಾಗಿ ಎಲ್ರಿಗೂನು ಹ್ಯಾಪಿ ಸಂಕ್ರಾಂತಿ ನೋಡ್ರಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವರ್ಷದ ಮೊದಲನೇ ಹಬ್ಬ, ಅದು ಅಲ್ದ ಸುಗ್ಗಿ ಹಬ್ಬ, ಎಳ್ಳು ಬೆಲ್ಲದ ಹಬ್ಬ. ಸಂಕ್ರಾಂತಿನ ಎಷ್ಟೊಂದ್ ಹೆಸರೊಳಗ್ ಕರೀತಾರ, ಬಟ್ ನಮ್ ಕಡೆ ಮಕರ ಸಂಕ್ರಾಂತಿ ಅಂತಾನ ಕರೀತಾರ ನೋಡ್ರಿ. ಹಂಗಾಗಿ ಜಸ್ಟ್ ಇಲ್ಲಿ ಇನ್ನೇ ಏನೈತ್ಲ ಮಾಡಾಕತ್ತಿದ್ದೆ ನೋಡ್ರಿ. ಇಲ್ಲಿ ಏನ್ ನೀವು ಶೇಂಗಾ ನೋಡಾತೀರಿ, ಮಿಕ್ಸಿ ಹಾಕೊಳಾತೀನಿ. ಆ ಶೇಂಗಾದ ಹೋಗ್ಲಿ ಇಲ್ಲ ಹೋಳ್ಗಿ ಇಲ್ಲ ಎಳ್ಳಿನ ಹೋಳ್ಗಿ, ಸಂಕ್ರಮಣಕ್ ಒಂಥರ ಅದೇನ್ ಜೋಡಿಸ್ತೀವಿ ನೋಡ್ ನಾವೆಲ್ಲಾನು ಅಡ್ಗಿನ, ಅದ ಒಂಥರ ಖುಷಿ ಇರುತ್ತ. ಅದಾದ್ಮೇಲಂತ್ರು ಸಂಕ್ರಮಣ ಏನ್ ಪ್ರತಿ ವರ್ಷನೂ ಆದ್ರೂ ಅದು ಸಂಕ್ರಮಣ ಯಾವಾಗ ಬಂದ್ರು ನಮ್ಗ್ ಅಷ್ಟ ಖುಷಿ ಕೊಡುತ್ತ. ಸೊ ಜಸ್ಟ್ ನಾನೇನೈತಿಲ್ಲ ಅಡ್ಗಿ ರೆಡಿ ಮಾಡ್ಕೊಳತೀನಿ ನೋಡ್ರಿ. ಈಗ ಜಸ್ಟ್ ಏನಾರ ಶೇಂಗಾ ಹಾಕೊಂಡೆ, ಈ ಕಡೆ ಏನೈತಿಲ್ಲ ಎಳ್ಳ ಮಿಕ್ಸಿಗೆ ಹಾಕೊಳಕತ್ತೀನಿ ನೋಡ್ರಿ. ಇದು ಹೋಳ್ಗಿಗೆ ಏನೈತಿಲ್ಲ ರೆಡಿ ಮಾಡಿಡಾತೀನಿ. ಜಸ್ಟ್ ಈಗ ಒಂದ್ ಎರಡ್ ತರ ಹೋಳ್ಗಿ ಆತಂದ್ರ ಆಮೇಲೆ ಉಳ್ದಿದ್ ಏನೈತಿಲ್ಲ ಆ ರೆಡಿ ಮಾಡ್ಕೊಳಕ್ ಆಗತ್ತ ಅಂತ ಹೇಳಿ. ಈ ಕಡೆ ಒಲಿ ಮ್ಯಾಗ ರೊಟ್ಟಿ ಮಾಡಿದ್ ನೋಡ್ರಿ. ಕಟ್ಟಿಗೆ ರೊಟ್ಟಿ ಬೇಕಾದಾಗ ನಾವು ಒಲಿ ಮೇಲೆ ಮಾಡ್ಕೊಂಡ್ಬಿಡ್ತೀನಿ. ಗ್ಯಾಸ್ ಮ್ಯಾಗ ಅದೇನೋ ಅಷ್ಟ್ ಚಂದ ಅನ್ಸಲ್ಲ ಅಂತೇಳಿ ಮಾಡಿ ಹಿಂಗೆ ಹೋಳ್ಗಿದ್ ಏನೈತಿಲ್ಲ ಸ್ವಲ್ಪ ಅಲ್ಲೇ ಒಂದ್ ಕಡೆ ಲಟ್ಟಿಸ್ಕೊಂಡು ಈ ಕಡೆ ಬಂದು ಬೇಸಾಗತ್ತೀನಿ ನೋಡ್ರಿ. ಯಾಕಂದ್ರ ಇಲ್ಲಿ ಎದ್ ನಿಂತ್ಕೊಂಡ್ ಲಟ್ಸೋ ಬದ್ಲಿ ಗ್ಯಾಸ್ ಕಟ್ಟಿ ಮ್ಯಾಗ ಕೆಳಗ್ ಕುತ್ಕೊಂಡಾಗ ಜಲ್ದಿನ ಆಗ್ತಾವ ಅಂತೇಳಿ ಜಸ್ಟ್ ಏನೈತಲ್ಲ ಆ ರೆಡಿ ಮಾಡಾತೀನಿ. ನೋಡಿದ್ರಲ್ಲ, ಶೇಂಗಾದ ಹೋಳಿಗೆ ಎಳ್ಳು ಹೋಳಿಗೆ ಇಷ್ಟ ಪಡದವ್ರು ಯಾರು ಇಲ್ಲ ಅಂತ ಅನ್ಕೋತೀನಿ. ಜಸ್ಟ್ ಇದಿಷ್ಟ ಆದ ತಕ್ಷಣ ಇಲ್ಲಿ ನಿಮ್ಗ ಪೂರ್ತಿ ಅಡ್ಗಿ ಏನೈತಲ್ಲ ರೆಡಿ ಆಯ್ತ್ ನೋಡ್ರಿ. ಇಲ್ಲಿ ಕಾಣ್ಸಾಕತ್ತೈತಿ ಅನ್ಕೋತೀನಿ. ಆ ಎಲ್ಲಾನು ಐತ್ಲ ಸೆಟ್ ಮಾಡಿದ್ವಿ. ಈ ಕಡೆ ಜೋಳದ ರೊಟ್ಟಿ, ಬದ್ನಿಕಾಯಿ ಪಲ್ಯ, ಮತ್ತ ಮಡಕಿ ಕಾಳು ಪಲ್ಯ, ಎರಡ್ ತರ ಚಟ್ನಿ, ಆಮೇಲೆ ಎಳ್ಳು ಹೋಳ್ಗಿ, ಶೇಂಗಾ ಹೋಳ್ಗಿ, ಸ್ವಲ್ಪ ಪಲಾವ್ ಮಾಡ್ಕೊಂಡೆ, ಆಮೇಲೆ ಸಜ್ಜಿ ರೊಟ್ಟಿ ನೋಡ್ರಿ. ಇದೆಲ್ಲ ಊಟ ನೋಡಿದಾಗ ನಮ್ ಕಡೆ ಎಲ್ಲ ಆಲ್ಮೋಸ್ಟ್ ಏನ್ ನೀವು ನೋಡಿದ್ರೆ ಎಳ್ಳಮಾಸ್ಯಾಗಾದ್ರೆ ಇದೇ ತರ ಇರುತ್ತೆ ಊಟ. ಜಸ್ಟ್ ಅಲ್ಲಿಂದ ಏನೈತಲ್ಲ ಬಸ್ ಹತ್ಕೊಂಡಿ ನೋಡ್ರಿ. ಈ ತರ ಅದೊಂಥರ ಒಂಥರ ಏನೋ ಚೇಂಜ್ ಅನ್ಸಾತಿತ್ತು. ಈಗ ಯಾಕ್ ಅನ್ಸಾತಿತ್ತು ಅಂದ್ರೆ ಈ ಸಲ ನಾವೇನೈತ್ಲ ಬಸ್ಸಿಗೆ ಹೊಂಟಿವಿ. ಬಸ್ಸಿಗೆ ಹೊಂಟಿವಿ ಅಂದ್ರೆ ಏನ್ ವಿಮಾನ್ಯಾಗ ಏನ್ ಹೋಗಂಗಿಲ್ಲ ಪ್ರತಿ ಸಲ, ಯಾಕಂದ್ರೆ ಗಾಡಿ ತಗೊಂಡ್ ಹೋಗ್ತಿದ್ವಿಲ್ಲ. ನನ್ ಮಕ್ಳು ಸಣ್ಣ ಇದ್ದಾಗ ಏನೈತಲ್ಲ ಹಿಂಗ ಹೋಗ್ತಿದ್ವಿ ನಾವ್ ಬಸ್ಸಿಗೆ. ಎಷ್ಟೋ ವರ್ಷಗಳಾತ್ ಬಸ್ಸಿಂದ ಪ್ರಯಾಣ ಬಿಟ್ ನಾವ್ ಈಗ ಇಲ್ಲಿಂದ ಈ ಸಲ ಹೊಂಟಾಗ ಆ ಹೋಗುದ್ ಬಸ್ಸಿಗೆ ಆದ್ರ ಅದೇ ನೆನಪಾಕತಿತ್ತು. ಇವತ್ತ ನಾವ್ ಬಂದದ್ದು ಬೋಪಾಳ್ ಬೀಚಿಗೆ ಬಂದೀವಿ ನೋಡ್ರಿ. ಹೌದು, ಇದು Goa ದೊಳಗಿದ್ದಂತ ಒಂದು ಬೋಪಾಳ್ ಬೀಚ್. ಇಲ್ಲಿ ಜಾಸ್ತಿ ಸ್ವಲ್ಪ ಟೂರಿಸ್ಟ್ ಬರ್ತಾರ, ಹಂಗಾಗಿ ಜಾಸ್ತಿ ಅಂಗಡಿಗಳ ಅದಾವ್ ನೋಡ್ರಿ. ಆ ನಾನ್ ಜಾಸ್ತಿ ಅಂದ್ರ ಇಷ್ಟ ಪಡೋದು ವೆಲ್ಸಾವ್ ಬೀಚ್, ಯಾಕಂದ್ರ ಅಲ್ಲಿ ಸ್ವಲ್ಪ ಗದ್ದಲ ಕಮ್ಮಿ ಇರುತ್ತ ಅಂತೇಳಿ. ನೀವು ಇಲ್ಲಿಂದ ನಮ್ ಸಂಕ್ರಮಣನ ನೋಡ್ರಿ. ಸಂಕ್ರಮಣ ಹದ್ನಾಲ್ಕನೇ ತಾರೀಕ್ ಅಂದ್ರ ಜನವರಿ ಹದ್ನಾಲ್ಕಕ್ಕ ಯಾಕ ಆಚರಿಸ್ತಾರ, ಯಾಕ ಆಚರಿಸ್ಬೇಕು.
ಆಚರಿಸ್ಬೇಕಂತ ನಮಗೇನ್ ನಮ್ಗ ಮನಿಯೊಳಗ್ ಹೇಳ್ಕೊಟ್ಟಾರ ಹಿರಿಯರ್, ಅದನ್ನ ನಾನ್ ಇವತ್ತ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಯಾಕಂದ್ರ ನಾರ್ಮಲ್ ಆಗಿ ಸಂಕ್ರಮಣನ ನಾವ್ ಆಚರಣೆ ಮಾಡೋದು ನೀವ್ ನೋಡಿದ್ರಲ್ಲ, ಎಲ್ಲಾ ಅಡ್ಗಿ ತೋರಿಸಿ. ಆ ಒಂದ್ ಬೀಚಿಗೆ ನಮ್ ಕಡೆ ಎಲ್ಲಾ ಏನೈತ್ಲ ಹೊಳಿಗ್ ಹೊಕ್ಕಾರ ಜಾಸ್ತಿ ಅಂದ್ರ, ಬಟ್ ನಮಗ Goa ದಾಗ ಹೊಳಿ ಎಲ್ಲಿ ಸಿಗ್ತಾವ ಹೇಳ್ರಿ. ಹಂಗಾಗಿ ಬೀಚಿಗೆ ಬಂದು ಸ್ವಲ್ಪ ಜಳಕ ಮಾಡಿ ಇಲ್ಲಿ ಏನೈತಲ್ಲ ನಾವೇನ್ ನೀರನ್ನ ದೇವ್ರಂತ ಪೂಜೆ ಮಾಡ್ತೀವಿ ನೋಡ್ರಿ, ಸೂರ್ಯ ದೇವ್ಗಾಗ್ಲಿ ನೀರಿಗಾಗ್ಲಿ ಸ್ವಲ್ಪ ಮಾಡಿರ್ತಕ್ಕಂತ ಎಡಿನ ಕೊಟ್ಟು ಆಮೇಲೆ ಜಳಕ ಮಾಡಿ ಊಟ ಮಾಡಿ ಹೋಗ್ಬಿಟ್ವಿ ಅಂದ್ರೆ ಇವತ್ತಿನ ಸಂಕ್ರಮಣ ಮುಗಿತೈತಿ. ಇದು ನಾವ್ ಆಚರಣೆ ಮಾಡೋದು. ಬಟ್ ಸಂಕ್ರಮಣನ ಹದ್ನಾಲ್ಕನೇ ತಾರೀಕ ಯಾಕ್ ಮಾಡ್ತಾರ ಅಂತಂದ್ರ ಜನವರಿ ಹದ್ಮೂರು ರಾತ್ರಿ ಏನೈತ್ ನೋಡ್ರಿ, ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡ್ತಾನ. ಅದು ಹೇಳ್ದಂಗ್ ಪೂರ್ತಿ ರಾತ್ರಿ ಏನು ಪ್ರವೇಶ ಆಗೋದ್ಲಿಂತ್ರ ಅವತ್ತ ಆಚರಣೆ ಮಾಡಕ್ ಆಗಲ್ಲ ಅಂತೇಳಿ ಜನವರಿ ಹದ್ನಾಲ್ಕರ್ಲಿಂತ್ರ ಸ್ಟಾರ್ಟ್ ಮಾಡ್ತಾರ. ಮತ್ತೆ ಜನವರಿ ಹದ್ನಾಲ್ಕರ್ಲಿಂತ್ರ ಆ ದಕ್ಷಿಣದಿಂದ ಉತ್ತರದ ಕಡೆಗೆ ಸೂರ್ಯನ ಪ್ರಯಾಣ ಮಾಡ್ತಾನ. ಇದರಿಂದ ವಾತಾವರಣನು ಏನೈತ್ಲ ಬದ್ಲಾಗತ್ ನೋಡ್ರಿ ಅಲ್ಲಿಂದ. ಆ ಹಂಗಾಗಿ ಇದನ್ನ ಸಂಕ್ರಮಣ ಅಂತಾನ ಕರೀತಾರ. ಬಟ್ ಸಂಕ್ರಮಣದ ವಿಶೇಷ ಆ ಅದ ಹೇಳ್ದಂಗ ಹೊಸ ವರ್ಷದ ಮೊದಲನೇ ಹಬ್ಬ ಬಾಳ ವಿಶೇಷ ಇರುತ್ತ. ಇಲ್ಲಿವರೆಗೂ ಏನ್ ನಮಗ್ ಥಂಡಿ ದಿನ ಕಳ್ದಿರ್ತೀವಿ ನೋಡ್ರಿ ನಾವು, ಸಂಕ್ರಮಣ ಆದ್ಮೇಲೆ ತನ್ ಥಂಡಿ ದಿನ ಏನ್ ಇರ್ತಾವ ನೋಡ್ರಿ, ಚಳಿ ಬಂತ್ ಏನ್ ಹೇಳ್ತೀವಲ್ಲ, ಚಳಿ ಸ್ವಲ್ಪ ಏನೈತಲ್ಲ ಕಡಿಮೆ ಆಕೋಂತ ಹೋಗುತ್ತ. ಯಾಕಂದ್ರ sankranti ಏನೈತಲ್ಲ ಸೂರ್ಯ ಸ್ವಲ್ಪ ಚೇಂಜ್ ಮಾಡಿದಾಗ ಅಲ್ಲಿಂದ sankranti ಸ್ವಲ್ಪ ಏನೈತಲ್ಲ ಕಮ್ಮಿ ಆಗತ್ತ. ನಾರ್ಮಲ್ ಆಗಿ ಅಂದ್ರೆ ಇವಾಗ ಒಂದ್ ನಾವ್ ಅಂತೀವಿ ನೋಡ್ರಿ, ಹೊತ್ತು ಜಾಸ್ತಿ ಇರುತ್ತ ಕಮ್ಮಿ ಇರುತ್ತ ನಮ್ ಕಡೆ ಹೆಂಗ್ ಹೇಳ್ತಾರ ಅಂದ್ರ ಹಗಲಿ ಜಾಸ್ತಿ ಇದ್ರ ರಾತ್ರಿ ಕಮ್ಮಿ ಇರುತ್ತ ಹಿಂಗ ಅಂತ ಹೇಳಿ. ಯಾಕಂದ್ರ ವಾತಾವರಣ ಹೆಂಗ್ ಹೆಂಗ್ ಚೇಂಜ್ ಆಗತ್ತ ಹಂಗ್ ಬದ್ಲಾಕಿರುತ್ತ. ಆದ್ರೂನು ಈ ಥಂಡಿ ದಿನಕ್ಕ ಈ ಸಂಕ್ರಮಣಕ್ಕ ಎಷ್ಟು ಚಂದ ಹೋಲಿಕೆ ಮಾಡ್ಯಾರ ನೋಡ್ರಿ. ಯಾವ್ದ ಆಗ್ಲಿ ಚಳಿಗಾಲದಾಗ ನೋಡಿರಲ್ಲ ಎಲ್ಲಾನು ಏನೈತ್ಲ ಎಣ್ಣೆ ಅಂಶ ಇರುವಂತದ ಊಟನ ಏನ ಜಾಸ್ತಿ ಮಾಡ್ತೀವಿ. ಸಜ್ಜಿ ರೊಟ್ಟಿಗಾದ್ರ ನೋಡ್ರಿ ಎಳ್ಳು ಹಚ್ಚೆ ಮಾಡ್ತೀವಿ, ಜೋಳದ ರೊಟ್ಟಿ ಆದ್ರೆ ಎಳ್ಳು ಹಚ್ಚೆ ಮಾಡ್ತೀವಿ. ಎಳ್ಳು ಹೋಳ್ಗಿ, ಶೇಂಗಾ, ಕೊಬ್ಬರಿ, ಬೆಲ್ಲ ಎಲ್ಲಾನು ಏನೈತಲ್ಲ ನಾವ್ ಜಸ್ಟ್ ಇವಾಗ ಮಾಡೋದು ಇದು ನಮ್ ಸಂಕ್ರಮಣದ ಪದ್ಧತಿ ಅಂತ ಮಾಡಿದ್ರುನು ನಮ್ಮ ಹಿಂದಿನ ಹಿರಿಯರೆಲ್ಲ ಯಾವ ರೀತಿ ಏನೇ ನಮ್ಮ ಆರೋಗ್ಯದ ದೃಷ್ಟಿಯಿಂದ ಮಾಡಿಟ್ ಹೋಗ್ಯಾರ ಅಂತ ಅಂದ್ರ ಎಲ್ಲಾನು ನೋಡ್ರಿ ಚಳಿ ಎಲ್ಲಾದ್ರೊಳಗುನು ಎಣ್ಣೆ ಅಂಶ ಐತಿ. ಯಾಕಂದ್ರ ಚಳಿಗಾಲದೊಳಗ್ ನಮ್ದು ಏನೈತ್ಲ ಎಣ್ಣೆ ಅಂಶನ ಕಳ್ಕೊಳತ್ ನೋಡ್ರಿ. ಹಂಗಾಗಿ ಎಲ್ಲಾ ನೋಡಿರಲ್ಲ ಚರ್ಮ ಒಣಗಿದಂಗ ಆಕ್ಕಿರುತ್ತ. ಈ ಟೈಮ್ ಒಳಗ ನಮ್ಮ ದೇಹಕ್ಕ ಎಣ್ಣೆ ಅಂಶ ಇರುವಂತದ್ದು ಆಹಾರ ಕೊಡೋದು ನಮ್ಗ ಅವಶ್ಯಕತೆ ಇರುತ್ತ. ಬಟ್ ಅದನ್ನ ನಮ್ಮ ಆಹಾರದ ಮೂಲಕ ಸಿಕ್ಕ್ರೆ ಏನೈತ್ಲ ಇನ್ನು ಹೆಲ್ತಿಗೆ ಬಾಳ್ ಒಳ್ಳೇದಾಗತ್ ನೋಡ್ರಿ. ಹಂಗಾಗಿ ಎಲ್ಲಾ ಅಂಶನು ನೋಡ್ರಿ, ಎಳ್ಳು, ಶೇಂಗಾ, ಕೊಬ್ಬರಿ ಎಲ್ಲದ್ರೊಳಗು ಎಣ್ಣೆ ಐತಿ. ಇನ್ ಬೆಲ್ಲ ಅಂತ ಬಂದ್ರ ಬೆಲ್ಲ ತಿನ್ನೋದ್ಲಿಂತ್ರ ಏನೈತ್ಲ ಸ್ವಲ್ಪ ಹೀಟ್ ಆಗತ್ ನೋಡ್ರಿ. ಯಾಕಂದ್ರ ಬಾಡಿಗೆ ಥಂಡಿ ದಿನ ಅಲ್ಲ, ಹಂಗಾಗಿ ಆ ಅದ್ರೊಳಗುನು ಏನೈತಲ್ಲ ಹೆಲ್ತಿ ಆಗಿರ್ಲಿ ಅನ್ನೋ ಸಲುವಾಗಿ ಎಲ್ಲಾನು ನೋಡ್ರಿ ಒಂಥರ ನಮ್ ದೇಹಕ್ಕೆ ಏನೇನ್ ಬೇಕಾಗಿರೋ ಪೌಷ್ಟಿಕ ಅಂತ ಆಹಾರ ಅಂತ ಏನ್ ಹೇಳ್ತೀವಿ ಎಲ್ಲಾನು ಅದ್ರೊಳಗು ಸಿಗುತ್ತ. ಹಂಗಾಗಿ ಎಲ್ಲಾನು ಏನೋ ಪದ್ಧತಿ ಮಾಡ್ಯಾರ. ಆ ನಾವಿಲ್ಲಿ ಜಸ್ಟ್ ಈಗ ಪೂಜೆ ಮಾಡಾಕತ್ತೀವಿ ನೋಡ್ರಿ ಬೀಚ್ನಾಗ. ಯಾಕಂದ್ರ ಪೂರ್ತಿಯಾಗಿ ಅಲ್ಲಿ ಸೂರ್ಯಂದ ಕರೆಕ್ಟ್ ಆಗಿ ಏನಿರ್ತಲ್ಲ ಅಲ್ಲಿ ಛಾಯಾ ಬೀಳುತ್ತ, ಅಂದ್ರ ಬೆಳಕಂತ ಏನ್ ಹೇಳ್ತೀವಿ ಅಲ್ಲಿ ಕರೆಕ್ಟ್ ಆಗಿ ಬೀಳಾತಿತ್ತು. ಸೊ ಹಂಗಾಗಿ ಇಲ್ಲಿಂದನ ನೆನ್ಸ್ಕೊಂಡು ಪೂಜಾ ಮಾಡ್ತೀವಿ. ಜಸ್ಟ್ ಅಲ್ಲಿ ಬೀಚ್ ಒಳಗ್ ಜಳಕ ಮಾಡಿ ಬಂದು ಪೂಜಾ ಮಾಡಾತ್ತೀವಿ ನೋಡ್ರಿ. ನಾವು ನಮ್ಮ ಉತ್ತರ ಕರ್ನಾಟಕ ಕಡೆ ಹಿಂಗೇನ ಮಾಡ್ತೀವಿ.
ಜಸ್ಟ್ ಅಲ್ಲಿ ಇನ್ನ ಎಡಿ ತಗೊಂಬರ್ಬೇಕು, ಜಸ್ಟ್ ಕಾಯಿ ಹೊಡ್ಕೊಂಡು ಹೋದ್ರಾತಂತೆ ಪೂಜೆ ಮಾಡಾತೀನಿ. ನೀವು ನಿಮ್ ಕಡೆ ಹೆಂಗ್ ಮಾಡ್ತೀರ ಅಂತ ಹೇಳ್ರಿ. ಊರ್ ಕಡೆ ಮಾಡುವಾಗ ನಮಗ್ ಏನೈತ್ಲ ಹಳ್ಳಿ ಕಡೆ ಮಾಡುವಾಗ ಹಂಗ ಅನ್ಸಂಗಿಲ್ಲ. ಬಟ್ ಇಲ್ಲಿ ನಾವು Goa ದಾಗ ಕುತ್ಕೊಂಡು ನಮ್ಮ ಒಂದ್ ಪದ್ಧತಿ ಏನಿರ್ತಲ್ಲ ಮಾಡೋದಾಗಿರ್ಬೋದು, ಆ ಅಡ್ಗಿ ಪದ್ಧತಿ ಆಗಿರ್ಬೋದು, ಒಂಥರ ಏನೋ ಸ್ಪೆಷಲ್ ಅನಿಸ್ಬಿಡುತ್ತೆ, ಖುಷಿ ಆಗ್ಬಿಡುತ್ತೆ. ಯಾಕಂದ್ರ ಅದ್ರೊಳಗ ಆ ಊರ್ ಬಿಟ್ಟು ಊರ್ ಬಂದಾಗ ಏನಿರ್ತಲ್ಲ ಹಬ್ಬ ಅಷ್ಟ ಅಲ್ಲ, ಹಬ್ಬದ ಜೊತೆ ಮನೆಯವರಾಗ್ಲಿ ಹಬ್ಬದಾಗ್ಲಿ ಎಲ್ಲಾನು ಮಿಸ್ ಮಾಡ್ಕೊಂತಿರ್ತೀವಿ. ಬಟ್ ಈ ರೀತಿ ನಮ್ ಪದ್ಧತಿನ ಯಾವ್ದು ಮರಿಲಾರ್ದ ಮಾಡ್ಕೊಂತ ಹೋದಾಗ ಏನಾಗತ್ ನೋಡ್ರಿ, ಮಕ್ಕಳು ಏನೈತಲ್ಲ ಸ್ವಲ್ಪ ಮುಂದಿನ ಮಕ್ಕಳಿಗೆ ಏನೈತ್ಲ ಅರ್ಥ ಆಗತ್ತೆ. ಯಾಕಂದ್ರ ನಾವೀಗ ಅಲ್ಲಿ ಅದೀವಿ ಇಲ್ಲಿ ಅದೀವಿ ಅನ್ಕೊಂಡ್ ಮಕ್ಕಳಿಗೆ ನಾವೇ ಇವಾಗ ಸರಿಯಾಗಿ ಮಾಡ್ಲಿಲ್ಲ ಅಂದ್ರ ಮುಂದ್ ಮಕ್ಳಿಗೆ ಅದ್ ಯಾವ್ದು ನೆನಪು ಉಳಿಯಂಗಿಲ್ಲ ನೋಡ್ರಿ. ಹಂಗಾಗಿ ಜಸ್ಟ್ ಮಾಡ್ಕೊಂತ ಹೋದ್ರೆ ಹಿಂಗ ರೂಢಿ ಇರುತ್ತ ಅಂತ ಮಕ್ಳಿಗೆ ಗೊತ್ತಾಗ್ಲಿ ಅನ್ನೋ ಸಲುವಾಗಿ ಯಾವ್ದ ಹಬ್ಬನು ಆಚರಣೆ ಮಾಡೋದು. ಜಸ್ಟ್ ನಾವ್ ಇಲ್ಲಿ ಬಂದು ನೋಡಿದ್ರಲ್ಲ ಬಿಸಿಲು ಐತಿ, ಬಟ್ ಹಂಗೆ ಬಂದ್ ಒಂಚೂರ್ ಏನೈತ್ಲ ಹಾಸಿಗೆ ಹಾಸ್ಕೊಂಡ್ ಊಟಕ್ ಕುಂದ್ರಾಕಂತ ಕುಂತೀವಿ. ನನ್ ಮಕ್ಳು ಇಬ್ಬರಿಗೆ ಬಿಟ್ಟು ಬಂದಿದ್ವಿ ನೀರಾಗ. ಯಾಕಂದ್ರ ಮಕ್ಳಿಗೆ ಎಷ್ಟೊತ್ ನೀರ ಆಡಿದ್ರುನು ಏನೈತ್ ನೋಡ್ರಿ ಬ್ಯಾಸ್ರ ಅನ್ನೋದ್ ಆಗಂಗೇ ಇಲ್ಲ. ಹಂಗಾಗಿ ಅವ್ರು ಸ್ವಲ್ಪ ಹೊತ್ ಎಷ್ಟೊತ್ ಆಟ ಆಡ್ತಾರ ಆಡ್ಲಿ ಅಂತ ಬಿಟ್ಟು ಬಂದಿದ್ವಿ. ಬಂದ್ರು ಬಂದ್ ತಕ್ಷಣ ಏನೈತ್ಲ ನಾವ್ ಈ ಕಡೆ ಎಲ್ಲಾ ಪೂಜೆ ಮುಗಿಸ್ಕೊಂಡಿದ್ವಿ. ಹಂಗಾಗಿ ಊಟಕ್ ಕುಂತೀವಿ, ಊಟ ಮಾಡಿದ್ವಿ ನೋಡ್ರಿ. ಊಟ ಮಾಡಿ ಜಸ್ಟ್ ಒಂಚೂರ್ ಏನೈತ್ಲ ಆಟ ಆಡಾಕತ್ತಾರ ಮಕ್ಳು. ಎಷ್ಟು ದೊಡ್ಡವಾಗ್ಲಿ ಸಣ್ಣವಾಗ್ಲಿ ಅವ್ರ ಒಂಚೂರ್ ಟೈಮ್ ಪಾಸ್ ಆಗ್ಬೇಕ್ ನೋಡ್ರಿ. ಹಂಗಾಗಿ ಅವ್ರು ಆಟ ಆಡಾಕತ್ತಾರ. ಇಲ್ಲಿ ಏನ್ ಜಸ್ಟ್ ಒಂದ್ ಕಾಯಿ ಇಟ್ಟ ನೋಡ್ರಿ, ಹಂಗಶರ ಒಂದ್ ಆಟ ಆಡತ್ತಾರ. ನೀವು ಅವ್ರ ಆಟ ನೋಡ್ರಿ. ಯಾಕಂದ್ರ ಬಂದಿಂದ ಒಂದಿನ ನಮ್ ಸಲುವಾಗಿ ಅಂತ ಈ ಹಬ್ಬಕ್ಕೆ ಏನ್ ಎತ್ತಿಟ್ಟಿರ್ತಿ ಆ ಖುಷಿನೂ ಸಿಗ್ಬೇಕ್ ನೋಡ್ರಿ. ಹಂಗಾಗಿ ಜಸ್ಟ್ ಒಂಚೂರ್ ಆಟ ಗೀಟ ಮಾಡಿದ್ರೆ ಇವತ್ತಿನ ಸಂಕ್ರಮಣ ಏನೈತಲ್ಲ ನಮ್ದು ಈಗ ಇಲ್ಲಿಗೆ ಮುಗಿದ್ ಬಿಡುತ್ತ. ಬಾಳ ಅಂತೆ ಜೋರಿಲ್ಲ. ಅವಾಗ್ಲೇ ಹೇಳ್ದಂಗ ನಮ್ ಕಡೆ ಇವಾಗ ಎಷ್ಟೆಷ್ಟ್, ಯಾಕಂದ್ರ ಊರ್ ಬಿಟ್ಟು ಊರ್ ದುಡಿಯಾಕ್ ಬಂದಾಗ ಬಾಳ್ ಮಂದಿದೇನ್ ಇರಂಗಿಲ್ಲ ನೋಡ್ರಿ. ಎಷ್ಟ್ ಮಂದಿ ಅದೀವಿ ಇವಾಗ ನಮ್ ಫ್ಯಾಮಿಲಿಯಾಗ ನೋಡ್ದಂಗ ನೀವ್ ನಾಕ್ ಮಂದಿ ಅದೀವಿ. ಸೊ ಹಂಗಾಗಿ ಮಕ್ಕಳಿಗೆ ಮುಂದಿಂದ ಅದೇ ಬಿಟ್ಕೊಂತ ಕುಂತ್ರ ಯಾವ ಮಕ್ಳು ಮುಂದಿನ ಹಬ್ಬದ ಬಗ್ಗೆ ಏನ್ ಗೊತ್ತಾಗಂಗಿಲ್ಲ. ಹಂಗಾಗಿ ಇವಾಗ ನಾವ್ ಇದ್ದಾಗ ತಿಳಿಸ್ಬೇಕಂತೇಳಿ. ಬಟ್ ನಮ್ ಊರ್ ಕಡೆ ಆದ್ರ ಆ ರೈತರಿಗೆ ಒಂದ್ ದೊಡ್ಡ ಹಬ್ಬನ ಹೇಳ್ಬೋದು. ಯಾಕಂದ್ರ ಸುಗ್ಗಿ ಹಬ್ಬ ಅಂತಾನ ಕರೀತಾರ. ಆ ಎತ್ತನ್ನ ರೆಡಿ ಮಾಡೋದಾಗಿರ್ಬೋದು, ಬರೀ ಇಲ್ಲಿ ಮನುಷ್ಯರಂತ ಅಷ್ಟೇ ಅಲ್ ನೋಡ್ರಿ, ಆ ಎತ್ತನ್ನಾಗ್ಲಿ ಇಲ್ಲ ಹೊಲಕ್ ಹೋಗೋದಾಗ್ಲಿ ಎಲ್ಲಾನು ಏನೈತ್ಲ ನೋಡಾಕ ಒಂಥರ ಬಾಳ್ ಚಂದ ಇರುತ್ತ. ಅಯ್ಯೋ ನಾವ್ ಊರಿಲ್ಲ ಊರ್ ಬಿಟ್ ಬಿಟ್ ಬಂದೀವಿ ಅಂತೇಳಿ ಹಂಗ ಕುಂದ್ರಕ್ ಹೋಗಲ್ಲ ಅಂತ ಸಿಂಪಲ್ ಆಗಿ ಮಾಡಿ ಜಸ್ಟ್ ಇಲ್ಲಿ ಏನ್ ಆಟ ಎಲ್ಲಾ ಮುಗಿಸಿ ನೋಡ್ರಿ ಇಲ್ಲಿ ಬ್ಯಾಗ್ ಇಟ್ಟಿದ್ವಿ ಸೈಡಿಗೆ. ಇವಾಗ ಏನೈತ್ಲ ಸಾಕ್ ಅಂತ ಹೇಳಿದ್ರೆ ಇನ್ನೇನೈತಿ ಹೋಗ್ಬಿಟ್ರಾಯ್ತ ಅಂತೇಳಿ. ಮತ್ ಇನ್ನೊಂದ್ ಏನಂದ್ರ ಇಲ್ಲಿ ಬಸ್ಸಿಂದ ಅನುಕೂಲ ಬಾಳ್ ಚಲೋ ಐತಿ. ಯಾಕಂದ್ರ ಬಾ ಬಸ್ ಆರಾಮಾಗಿ ಸಿಗ್ತಾವ ಒಂದ್ ಅರ್ಧ ತಾಸಿಗೆ ಒಂದ್ಸರಿ. ಹಂಗಾಗಿ ಇಲ್ಲೇ ಹೋಗ್ಬಿಟ್ರಾತ್ ಅಂತೇಳಿ ಇಲ್ಲೇ ಬಂದೀವಿ ನೋಡ್ರಿ. ಆ ಆಲ್ಮೋಸ್ಟ್ ಇವತ್ತಿನ ಲಾಗ್ ಇಷ್ಟೇ ಐತಿ. ಆ ಈ sankranti ಎಲ್ಲಾ ರೈತರಿಗೆ ಏನೈತಿ ನೋಡ್ರಿ ಸುಗ್ಗಿ ಜೋರಾಗಿ ನಡೀಲಿ ಅಂತೇಳಿ ನಾನು ಏನೈತ್ಲ ವಿಶ್ ಮಾಡ್ತೀನಿ. ಮತ್ತೆ ಸೂರ್ಯದೇವ ಎಲ್ಲರಿಗೆ ಆಶೀರ್ವಾದ ಮಾಡ್ಲಿ, ಎಲ್ಲಾರ ಮೇಲೆ ಸೂರ್ಯದೇವರ ಆಶೀರ್ವಾದ ಇರ್ಲಿ. ಯಾಕಂದ್ರೆ ಸೂರ್ಯ ಇರ್ಲಾರ್ದ ಬೆಳೆ ಬೆಳಿಗಾಗ್ಲಿ ಪ್ರಾಣಿಗಳಾಗ್ಲಿ ನಮಗಾಗ್ಲಿ ಯಾವ್ದು ಇಲ್ಲ ನೋಡ್ರಿ. ಸೂರ್ಯನ ಪ್ರತಿ ಕಿರಣದೊಳಗು ಒಂದು ಔಷಧಿ ಗುಣ ಐತ್ ಅಂತ ಹೇಳ್ತಾರ. ನಮ್ಮ ಈ ವರ್ಷ sankranti celebration ಇಷ್ಟ ಐತ್ ನೋಡ್ರಿ. ಈ ಸೆಲೆಬ್ರೇಷನ್ ಏನಾದ್ರು ನಿಮಗೆ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.